ಎಲ್ಲರಿಗೂ ಜೈ ಶ್ರೀರಾಮ್. ಬನ್ನಂಜೆ ಅಂದರೆ ಒಂದು ಬ್ರ್ಯಾಂಡ್, ಅದು ಒಂದು ಟ್ರೇಡ್ ಮಾರ್ಕ್ ಇದ್ದ ಹಾಗೆ. ಯಾಕೆಂದರೆ ಕಳೆದ ಅನೇಕ ದಶಕಗಳಿಂದ ನಮ್ಮನ್ನು ಎಚ್ಚರಿಸ್ತಾ ಇದ್ದಂಥವರು ಇವರ ತೀರ್ಥರೂಪರು. ಸುದೈವದಿಂದ ಅದರ ಮುಂದಿನ ಪೀಳಿಗೆ ಅದನ್ನು ಮುಂದುವರಿಸ್ತಾ ಇದೆ ಅಂತ. ವೀಣಕ್ಕನಿಗೆ ನಮ್ಮದು ಅಭಿನಂದನೆ ಯಾಕೆ ಅಂತ ಕೇಳಿದರೆ ಅದನ್ನು ನೀವು ಮುಂದುವರಿಸ್ತಾ ಇದ್ದಾರೆ ಇದ್ದಾರೆ ಅಂತ. ಯಾಕೆಂದರೆ ಇವತ್ತು ಆ ಪರಂಪರೆ ಅದು ತಪ್ಪಿ ಹೋಗ್ತಾ ಇದೆ. ಗೊತ್ತಿಲ್ಲ ನನಗೆ, ಸುಬ್ರಹ್ಮಣ್ಯ ಭಟ್ರಿದ್ದಾರೆ, ಇವರೆಲ್ಲ ಇದ್ದಾರೆ, ಇವರು ಮುಂದಿನ ಪಿ ಪರಂಪರೆ ಏನು ಮಾಡ್ತಾಯಿದೆ ಗೊತ್ತಿಲ್ಲ ನನಗೆ. ಅಂಥ ಸಂದರ್ಭದಲ್ಲಿ ಅದೇ ವಿಚಾರವನ್ನು ಮತ್ತೆ ಜನಗಳಿಗೆ ತಿಳಿಸುವಂಥ ಒಂದು ದೊಡ್ಡ ಪ್ರಯತ್ನ, ಒಂದು ಕೈಂಕರ್ಯಕ್ಕೆ ಅವರು ಕೈ ಹಾಕಿದ್ದಾರೆ. ಸುಮ್ಮನೆ ನನಗೆ ಅನಿಸಿತು, ಇವತ್ತು ನೀವೊಂದಷ್ಟು ಜನ ಬಂದಿದ್ದೀರಾ. ಮೊನ್ನೆ ಶುಕ್ರವಾರ ಅಡ್ಯಾರ್ನಲ್ಲಿ ಒಂದು ಕಾರ್ಯಕ್ರಮ ಆಯಿತು, ಗೊತ್ತುಂಟಾ? ಹಾಂ, ಅದಕ್ಕೆ ಒಂದು ಲಕ್ಷ ಜನಕ್ಕಿಂತ ಹೆಚ್ಚು ಬಂದಿದ್ದಾರೆ ನಮ್ಮ ಮತಕ್ಕೆ, ಅಥವಾ ಅವರು ಧರ್ಮ ಅಂತ ಹೇಳ್ತಾರೆ, ನಾವು ಅದನ್ನು ಒಪ್ಕೊಳ್ಳೋದಿಲ್ಲ, ಆದರೂ ಧರ್ಮಕ್ಕೆ ಚ್ಯುತಿ ಬಂದಿದೆ, ವಕ್ಫಿಗೆ ತೊಂದರೆ ಆಗಿದೆ ಅಂಥೇಳಿ ಒಂದು ಲಕ್ಷ ಜನ. ಅದಕ್ಕೇನು ಭಾರಿ ಇಲ್ಲಿ ಫ್ಲೆಕ್ಸ್ ಆಗಿದ್ದಾಗೆ ಭಾರಿ ಏನು ಫ್ಲೆಕ್ಸ್ ಆಗಲಿಲ್ಲ ಅವರು, ಅಥವಾ ಮೈಕಿನಲ್ಲಿ ಅನೌನ್ಸ್ ಮಾಡಲಿಲ್ಲ. ಒಂದು ಲಕ್ಷ ಜನ ಬಂದು ಸೇರಿದರು. ಎಲ್ಲ ಪ್ರತಿ ಊರಿನಲ್ಲಿ ಅಂಗಡಿಗಳೆಲ್ಲ ಬಂದು ಅವರ ವ್ಯಾಪಾರ ವ್ಯವಹಾರ ಎಲ್ಲ ಮುಗಿಸಿ ಸಮಯಕ್ಕೆ ಸರಿಯಾಗಿ ಇನ್ನೂ ಜನ ಬರ್ತಾ ಇದ್ದಾರೆ. ಇನ್ನು ಮುಕ್ಕಾಲು ನಿಮಿಷ ಮುಗಿದ ಮೇಲೂ ಬರ್ಬೋದು, ಅಲ್ಲಿ ಒಂದು ದಸ್ಕತ್ ಹಾಕಬೇಕಲ್ಲ ಅಂತ. ಆದರೆ ಅವರು ಬೆಳಗ್ಗೆ ಅವರು ಸಮಯಕ್ಕೆ ಸರಿಯಾಗಿ ಎಲ್ಲರೂ ಬಂದುಬಿಟ್ಟಿದ್ದಾರೆ. ನಾನು ಹೇಳ್ತಾ ಇರೋದು ಅವರವರ ಧರ್ಮಕ್ಕೇನೋ ತೊಂದರೆ ಆಗಿದೆ ಅಂತ ಹೇಳಿದ್ದಾರೆ, ನನಗೆ ಅನಿಸ್ತಾ ಇರೋದು ನಮ್ಮ ಧರ್ಮಕ್ಕೆ ತೊಂದರೆ ಆಗಿದೆ ಅಂತ, ನಮ್ಮ ಸಂಸ್ಕೃತಿಗೆ ತೊಂದರೆ ಆಗ್ತಾ ಇದೆ, ನಮ್ಮ ಜೀವನ ಮೌಲ್ಯಗಳಿಗೆ ತೊಂದರೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ನಾವು ಎದ್ದು ಬರಬೇಕಾಗಿತ್ತಲ್ಲ. ಇವತ್ತು ನೀವು ಬಂದಿದ್ದೀರಾ, ನಾನು ಮೇಲಿಂದ ಮೇಲೆ ಹೀಗೆ ನೋಡಿದಾಗ ಎಲ್ಲ ನಲವತ್ತು ವರ್ಷ ನಲವತ್ತೈದು ವರ್ಷ ದಾಟಿದವರು. ನಿಮಗಿನ್ನೇನು ಕೆಲಸ, ಬೇರೇನಿಲ್ಲ. ಏನು ಮಾಡಬೇಕಾದ್ರೆ ಲಲಿತಾ ಸಹಸ್ರನಾಮ ಓದಬೇಕು, ವಿಷ್ಣು ಸಹಸ್ರನಾಮ ಓದಬೇಕು, ಇಲ್ಲಲೇ ಕುಲ್ಲದ ಎಂಚಿನ ಮಲ್ಪುನೆ ಅಂತ ಈಗ ಬಂದಿದ್ದೀರಾ. ನಾನು ಹೇಳಿದೆ ಎಲ್ಲಿದ್ದಾರೆ ತರುಣರು, ಎಲ್ಲಿದ್ದಾರೆ ತರುಣಿಯರು, ಎಲ್ಲಿದ್ದಾರೆ? ಪರೀಕ್ಷೆ ಎಲ್ಲ ಮುಗಿದಿದೆ, ಈಗ ನೀವು ನಿಮ್ಮ ಮಕ್ಕಳನ್ನು ಕರ್ಕೊಂಡು ಬರಬೇಕಾಗಿತ್ತಲ್ಲ. ಇವರು ಹೇಳುವಂಥ ವಿಚಾರಗಳು ಮಕ್ಕಳಿಗೆ ಗೊತ್ತಾಗಬೇಕಾದ್ದು. ನೀವು ತುಂಬ ಜನ ಬಂದಿರೋ ಭಾಗವತ ಸಪ್ತ ಭಾಗವತ ಪ್ರವಚನ ಕೇಳಿದರೆ ನನಗೆ ಪುಣ್ಯ ಸಿಗ್ತದೆ ಅಂತ ನೀವು ಬಂದಿದ್ದೀರಿ. ಪುಣ್ಯ ಸಿಕ್ಕುವುದಿಲ್ಲ. ಪುಣ್ಯ ಸಿಕ್ಕುವುದು ಹೇಗೆ? ಹಾಗೆ ಅದು ಕೆಲಸದ ಮುಖಾಂತರ ಬೇಕು. ಅದಕ್ಕೆ ಮುಂದಿನ ಪೀಳಿಗೆ ಬರಬೇಕಾದ್ದು. ನಾನು ನಿಮ್ಮ ಹತ್ರ ಮತ್ತೆ ವಿಜ್ಞಾಪನೆ ಮಾಡ್ತೇನೆ.
ಮುಂದಿನ ದಿನಗಳಲ್ಲಿ ಇನ್ನೊಂದು ಆರು ದಿವಸ ನಡೀಲಿಕ್ಕಿದೆ, ನಿಮ್ಮ ಮಕ್ಕಳನ್ನು ಕರ್ಕೊಂಡು ಬನ್ನಿ ಅಂತ. ಯಾರ್ಯಾರು ಸುಮಾರು ಒಂದು ಆರೇಳು ತರಗತಿಯ ನಂತರದ ಮಕ್ಕಳಿಗೆ ಇದೆಲ್ಲ ಅರ್ಥ ಆಗ್ತದೆ. ಅದಕ್ಕೆ ಆ ಪೀಳಿಗೆಯನ್ನು ಕರ್ಕೊಂಡು ಬನ್ನಿ ಅಂತ. ಭಾರಿ ತೊಂದರೆ ಇದೆ. ರಾಮಾಯಣ ಗೊತ್ತಿಲ್ಲ, ಮಹಾಭಾರತ ಗೊತ್ತಿಲ್ಲ, ಭಾಗವತ ಗೊತ್ತಿಲ್ಲ, ಭಗವದ್ಗೀತೆ ಗೊತ್ತಿಲ್ಲ, ಪುರಾಣಗಳು ಗೊತ್ತಿಲ್ಲ. ನಾವು ಏನು ಗೊತ್ತಿಲ್ಲದ ಗೊತ್ತಿಲ್ಲದ ಸಂಗತಿಗಳಲ್ಲೇ ನಾವಿದ್ದೇವೆ. ನಾವು ಗೊತ್ತಿರೋದು ಏನು ಅಂತ ಕೇಳಿದರೆ, ಸುಮಾರು ಒಂದು ಕೋಟಿಗಿಂತ ಹೆಚ್ಚು ಜನ ಪ್ರತಿ ವರ್ಷ ಡಿಗ್ರಿ, ಇಂಜಿನಿಯರಿಂಗು, ಮೆಡಿಕಲ್ ಆಗಿ ಹೊರಗೆ ಬರ್ತಾರೆ. ಅವರ ಹತ್ರ ಕೇಳಿ ನಿಮಗೇನು ಗೊತ್ತಿದೆ ಅಂತಾರೆ. ಅವನಿಗೆ ಸ್ವಲ್ಪ ವಿಜ್ಞಾನ ಗೊತ್ತಿರುವುದು ಎಲ್ಲ ಅಲ್ಲ, ಸ್ವಲ್ಪ ಗಣಿತ ಗೊತ್ತಿದೆ, ಸ್ವಲ್ಪ ಇಂಗ್ಲೀಷ್ ಮಾತಾಡಲಿಕ್ಕೆ ಬರ್ಬೋದು. ಅದು ಬಿಟ್ಟರೆ ಅವನಿಗೆ ಏನು ಗೊತ್ತಿಲ್ಲ. ಅವನಿಗೆ ನಮ್ಮ ಧರ್ಮದ ಯಾವುದು ನಮ್ಮ ರೂಟ್ಸ್ ಅಂತ ಹೇಳ್ತೇವೆ, ಯಾವುದನ್ನು ನಾವು ನಮ್ಮ ಬೇರು ಅಂತ ಹೇಳ್ತೇವೆ, ಯಾವುದರ ಆಧಾರದ ಮೇಲೆ ನಾವು ಬದುಕಬೇಕಾಗಿದೆ ಅಂತ ವಿಚಾರನೇ ಗೊತ್ತಿಲ್ಲ. ಅಂಥ ಒಂದು ದುರ್ದೈವದ ಸಂದರ್ಭದಲ್ಲಿ ಇವತ್ತು ನಮ್ಮ ಬೇರುಗಳೇನು, ನಮ್ಮ ಚಿಂತನೆ ಏನು, ಅದನ್ನು ನಾವು ನಮ್ಮ ಹಿರಿಯರು ನಮಗೆ ಯಾವ ರೀತಿಯಲ್ಲಿ ಮಾರ್ಗದರ್ಶನ ಮಾಡಿದ್ದಾರೆ, ಅದನ್ನು ತಿಳ್ಕೊಂಡು ನಾವು ಯಾವ ರೀತಿಯಲ್ಲಿ ಮುಂದುವರಿಬೋದು ಅಂತ ಹೇಳುವಂಥ ಒಂದು ದೊಡ್ಡ ಕೆಲಸವನ್ನು ವೀಣಾ ಬನ್ನಂಜೆಯವರು ಮಾಡ್ತಾಯಿದ್ದಾರೆ. ಸಂತೋಷ. ಇಲ್ಲಿ ಆಡಳಿತ ಮಂಡಳಿಯವರು, ಊರಿನವರು ಎಲ್ಲರೂ ಸೇರಿ ಅವರನ್ನು ಕರ್ಕೊಂಡು ಬರಬೇಕು ಅಂತ ಹೇಳುವಂಥ ಸಾಹಸ ಮಾಡಿದ್ದೀರಲ್ಲ, ಅದು ಒಂದು ದೊಡ್ಡ ವಿಷಯ. ಯಾಕಂದರೆ ಅವರು ಸಿಕ್ಕುವುದೇ ಕಷ್ಟ. ಎರಡನೇದು ಲೆತ್ತನ್ನು ಬರ್ಪ ಎಂಕ್ಲು ಎಂಚಾಣ್ಲ ಅಂತ ಆ ಕಾರ್ಯಕ್ರಮ ಅವ್ರ ಹಿರಿಯರು ಯೋಚನೆ ಮಾಡಿದ್ದಾರೆ. ಉಳಿದವರೆಲ್ಲರೂ ನಿಮ್ಮ ನಿಮ್ಮ ಮನೆ ಉಳಿಲಿಕ್ಕೆ, ನಿಮ್ಮ ನಿಮ್ಮ ಕುಟುಂಬ ಉಳಿಲಿಕ್ಕೆ, ನಾನು ಬೇರೆದನ್ನು ಹೇಳೋದಿಲ್ಲ, ದೇಶ ಎಲ್ಲ ಮತ್ತೆ ಇಟ್ಟುಕೊ ಯೋಚನೆ ಮಾಡುವ. ಮನೆ ಉಳಿಬೇಕಾದ್ರೆ, ಕುಟುಂಬ ಉಳಿಬೇಕು ಉಳಿಬೇಕಾದ್ರೆ ಇಲ್ಲ ಅಂತಾರೆ ನಾವೆಲ್ಲರೂ ಇನ್ನು ಇವತ್ತೆಲ್ಲ ನಾಳೆ ಅನಾಥಾಶ್ರಮಕ್ಕೆ ಸೇರುವವರೇ. ಅದರಲ್ಲಿ ಎರಡು ಪ್ರಶ್ನೆಯಲ್ಲಿ ಒಂದು, ನಾನು ಕಾಸರಗೋಡಿನ ಹತ್ರ ಒಂದು ಅನಾಥ ಆಶ್ರಮಕ್ಕೆ ಹೋಗಿದ್ದೆ ಒಂದು ಐದಾರು ವರ್ಷಗಳ ಹಿಂದೆ. ಒಂದು ಮೂವತ್ತು ಜನ ಇದ್ದಾರೆ. ಅನಾಥಾಶ್ರಮ ಅಂದರೆ ಗೊತ್ತುಂಟಲ್ಲ ನಿಮಗೆಲ್ಲ, ವೃದ್ಧಾಶ್ರಮ. ಆ ವೃದ್ಧಾಶ್ರಮಕ್ಕೆ ಕೊನೆಗೆಲ್ಲ ಮೂವತ್ತು ಜನರು ನೋಡಿ, ಕೊನೆಯವರೊಬ್ಬರು ಬಂದಾಗ ಒಂದು ಐವತ್ತೈವತ್ತು ಐದು ವರ್ಷದ ಒಬ್ಬರು ತಾಯಿ, ಪೂರ್ತಿ ಚಿನ್ನ ಚಿನ್ನ, ಕೈಯಲ್ಲಿ ಚಿನ್ನ, ಕಾಲು ಚಿನ್ನ, ಮತ್ತು ಹೆಂಗಸರಿಗೆ ಚಿನ್ನ ಸಿಗ್ತದೆ ಅಂತಾರೆ, ಎಲ್ಲಿ ಕಟ್ಟಿಕೊಳ್ಳೋದು ಅಂತ ಗೊತ್ತಿಲ್ಲ, ಅಲ್ಲೆಲ್ಲ ಕಟ್ಟಿಕೊಳ್ತೇವೆ, ಒಟ್ಟು ಚಿನ್ನ ಚಿನ್ನದಲ್ಲಿ ಮುಳುಗಿದ್ದಾರೆ. ನಾನು ಕೇಳಿದೆ, ನಿಮ್ಮ ಯಜಮಾನರಿಲ್ವಾ ಅಂತ. ಅವ್ರು ಹೇಳಿದರು, ಐದು ವರ್ಷದ ಹಿಂದೆ ತೀರಿ ಹೋಗಿದ್ದಾರೆ. ಎಷ್ಟು ಸಮಯದ ಹಿಂದೆ? ಆವಾಗಿನಿಂದ ಇದ್ದೇನೆ ಇಲ್ಲಿ ಅಂತ ಹೇಳಿದರು. ಮಕ್ಕಳಿಲ್ಲ ಅಂತ ಕೇಳಿದೆ. ಮಕ್ಕಳಿದ್ದಾರೆ. ಎಷ್ಟು ಜನ? ಎರಡು ಜನ. ಎಲ್ಲಿದ್ದಾರೆ? ಅವರು ಅಮೇರಿಕದಲ್ಲಿ. ಏನು ಮಾಡ್ತಾರೆ? ಅವರು ದೊಡ್ಡ ದೊಡ್ಡ ಕೆಲಸದಲ್ಲಿ ಇದ್ದಾರೆ ಮನೆಯನ್ನು. ಹಾಗಾದ್ರೆ ಅವರು ಮತ್ತೆ ಬರುವುದಿಲ್ಲ ಅಂತ ಕೇಳಿದೆ. ಬರ್ತಾರೆ ಅಂತೇಳಿ ನನಗೆ ಖುಷಿ ಆಯಿತು, ಬರ್ತಾರೆ ಅಂತ. ಯಾವಾಗ ಅಂತ ಕೇಳಿದೆ. ನಾನು ಸತ್ತ ಕೂಡಲೇ ಬರ್ತಾರೆ ಅವರು, ಯಾಕೆಂದರೆ ಚಿನ್ನ ಉಂಟಲ್ಲ, ಅದನ್ನು ಇಟ್ಕೊಳ್ಳು. ಇದು ಇವತ್ತಿನ ನಾವು ಬೆಳೆಸಿದಂಥ ಮಕ್ಕಳು ಹೇಗಿದ್ದಾರೆ ಅಂತ. ಅದಕ್ಕೆ ಅವರು ಧರ್ಮ ಗೊತ್ತಿಲ್ಲ, ಸಂಸ್ಕೃತಿ ಗೊತ್ತಿಲ್ಲ, ಮೌಲ್ಯಗಳು ಗೊತ್ತಿಲ್ಲ. ಅದನ್ನು ತಿಳಿಸಿದ್ದು, ಜಗತ್ತಿಗೆ ತಿಳಿಸಿದ್ದು ನಾವು ಹಿಂದೂಗಳು, ಅದು ನೆನಪಿಟ್ಕೊಳ್ಳಿ. ಅದೆಲ್ಲವನ್ನು ಇವತ್ತು ಬಿಟ್ಟು ಇನ್ಯಾವುದೋ ಪಾಶ್ಚಾತ್ಯ ಶೈಲಿಗೆ ನಾವು ಹೋಗ್ತಾ ಇದ್ದೇವೆ, ಅದು ದುರ್ದೈವ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ನಮ್ಮ ಮನೆ ಉಳೀಲಿಕ್ಕೆ, ನಮ್ಮ ಕುಟುಂಬ ಉಳೀಲಿಕ್ಕೆ, ನೀವು ವೃದ್ಧಾಶ್ರಮಕ್ಕೆ ಹೋಗದೆ ನಿಮ್ಮ ಸೇವೆಯನ್ನು ನೀವು ಹೇಗೆ ಮಕ್ಕಳಿಗೆ ಮಾಡಿದ್ರ ಹಾಗೆ ನಿಮ್ಮನ್ನು ಕೂಡ ಅದೇ ರೀತಿಯಲ್ಲಿ ನೋಡಿಕೊಳ್ಳುವಂಥ ಕಾನೂನೆಲ್ಲ ತಂದಿದ್ದಾರೆ. ಅದೇ ಆ ಕಾನೂನಿನ ಮೇಲೆ ಎಲ್ಲವೂ ನಿರ್ಣಯ ಆಗುವುದಿಲ್ಲ. ಅಂಥ ಒಂದು ಮಕ್ಕಳನ್ನು ಪಡೆಯುವ ರೀತಿಯಲ್ಲಿ ಏನೇನು ಮಾಡಬೇಕು ಅಂತ ಹೇಳುವುದಕ್ಕೆ ಇವತ್ತು ಈ ಭಾಗವತ ಪ್ರವಚನ ಇದೆ ಅಂತ ತಿಳ್ಕೊಂಡಿದ್ದೇನೆ. ತುಂಬ ಸಂತೋಷ. ಊರಿನವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ನನ್ನ ಅಭಿನಂದನೆಗಳು. ಇಂಥ ಕಾರ್ಯ ಹೆಚ್ಚೆಚ್ಚು ನಡೀಲಿ. ಅವರು ಎಷ್ಟು ಜನ ಇದ್ದಾರೆ ಅಂತ ಭಾಷಣ ಮಾಡೋದಿಲ್ಲ ಇವತ್ತು. ಅವರಿಗೆ ಹತ್ತು ಜನಕ್ಕೆ ಮಾತಾಡಿಯೂ ಗೊತ್ತಿರ್ಬೋದು, ಸಾವಿರ ಸಾವಿರ ಜನಗಳಿಗೆ ಮಾತಾಡಿಯೂ ಗೊತ್ತಿರ್ಬೋದು. ಅವರಿಗೆ ಒಂದೇನಾ ಈ ನಾನು ಈ ದೇಶದ ನಮ್ಮ ಧರ್ಮದ ವಿಚಾರಕ್ಕೆ ಹೋಗಬೇಕು ಹೋಗಬೇಕು ಅಂತ ಹತ್ತು ಜನಕ್ಕೆ ಹೋದರೆ ಅಷ್ಟು ಸಂತೋಷ ಅವರಿಗೆ, ಅದರಲ್ಲೇನು ಬೇಜಾರಿಲ್ಲ. ಜನ ನೋಡಿ ಮಾತಾಡೋರಲ್ಲ ಅವರು, ಯಾಕೆಂದರೆ ರಾಜಕೀಯ ಅಲ್ಲ ಅಲ್ಲ, ಅದಕ್ಕೋಸ್ಕರ ಆ ರೀತಿ ಅವರು ಬಂದಿದ್ದಾರೆ. ಆದರೂ ನಮ್ಮ ಮಕ್ಕಳಿಗೆ ತಿಳಿಬೇಕು ಅಂತ ಹೇಳುವಂಥ ದೃಷ್ಟಿಯಿಂದ ದಯವಿಟ್ಟು ಮುಂದಿನ ದಿನಗಳಲ್ಲಿ ಮಕ್ಕಳನ್ನು ಕರ್ಕೊಂಡು ಬನ್ನಿ. ಎಲ್ಲರಿಗೂ ಶುಭವಾಗಲಿ. ಒಂದೇ ಮಾತು.